ನರೇಂದ್ರ ಶ್ರೀಮತಿ ನಿರ್ಮಲಾ ಸೀತಾರಾಮ್ ಮತ್ತು ಆರ್ಥಿಕ ಸಚಿವರಾಗಿ ಒಂಬತ್ತನೇ ಪ್ರೊಜೆಕ್ಟ್ ಅನ್ನು ಮಂಡನೆ ಮಾಡಿದ್ದಾರೆ ಬಹಳ ಅತ್ಯಂತ ಪ್ರಬುದ್ಧವಾದಂತ ಪ್ರೊಜೆಕ್ಟ್ ನನ್ನ ಸ್ವಾಗತ ಮಾಡ್ತಾ ಇದ್ದೇನೆ ಬಹಳ ಮುಖ್ಯವಾಗಿ ಓವರ್ ಆಲ್ ಒಂದು ದೇಶದ ಡೆವಲಪ್ಮೆಂಟ್ ಹೆಂಗಿರ್ತದೆ ಮತ್ತು ಕವರಿಂಗ್ ಆಲ್ ದ ಸೆಕ್ಟರ್ಸ್ ಅದು ಯಾವುದೇ ಒಂದು ಸೀಮಿತ ಅಲ್ಲ ಎಲ್ಲ ಕವರಿಂಗ್ ಆಲ್ ದ ಸೆಕ್ಟರ್ಸ್ ಒಂದು ಪರಿಪೂರ್ಣ ಬಜೆಟ್ ಯಾವ ರೀತಿ ಇರಬೇಕು ಅನ್ನುವಂಥದಕ್ಕೆ ಉದಾಹರಣೆ ಇವತ್ತಿನ ಬಜೆಟ್ ಅಂತ ನಾ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ ಯಾಕಂದ್ರೆ ಸುಮ್ನೆ ನಾವೇನ್ ಮಾಡ್ತೇವೆ ಈಗ ಒಂದೊಂದು ಒಂದೊಂದು ಇಶ್ಯೂ ತೆಗೆದುಕೊಂಡು ಒಂದೊಂದೇ ಪ್ರಾಜೆಕ್ಟ್ ತೆಗೆದುಕೊಂಡು ಅನೌನ್ಸ್ ಮಾಡುವಂತದ್ದು ಒಂದೊಂದು ರಾಜ್ಯಕ್ಕೆ ರಿಲೀಸ್ ಮಾಡುವಂತದ್ದು ಇದೆಲ್ಲ ನೋಡ್ತಿರ್ತೇವೆ ಆದ್ರೆ ಇವತ್ತು ಯಾವುದೇ ರಾಜ್ಯಕ್ಕೆ ಮತ್ತೊಂದಕ್ಕೆ ಯಾವುದೇ ಒಂದು ಪ್ರೊಜೆಕ್ಟ್ ಅನೌನ್ಸ್ ಮಾಡುವ ಮುಖಾಂತರ ರಿಲೀಸ್ ಮಾಡುವಂತದ್ದಲ್ಲ ಓವರ್ ಡೆವಲಪ್ಮೆಂಟ್ ಡೆವಲಪ್ಮೆಂಟು ನಾಳೆ ಇಡೀ ದೇಶದ ಒಂದು ಆರ್ಥಿಕ ಸ್ಥಿತಿ ವಿಕಸಿತ ಭಾರತ ಅಂತ ಏನಿದೆ ನರೇಂದ್ರ ಮೋದಿ ಅವರ ಕನಸು ಆ ಕನಸು ನನಸು ಮಾಡಲಿಕ್ಕೆ ಒಂದು ಪರ್ಫೆಕ್ಟ್ ಆದಂತಹ ಪ್ರಬುದ್ಧವಾದಂತ ಬಜೆಟ್ ಇದು ಅಂತ ಹೇಳಿ ನಾನು ಸ್ಪಷ್ಟವಾಗಿ ಬಯಸ್ತಾ ಇದ್ದೇನೆ ಮತ್ತು ಯಾವುದೇ ಸೆಕ್ಟರ್ ತೆಗೆದುಕೊಂಡ್ರಿ ಎಂಎಸ್ಎಂಇ ಇವತ್ತು ಸಣ್ಣ ಕೈಗಾರಿಕಾ ಏನಿದೆ ಅಲ್ಲ ನಮ್ಮ ಜಿ ಡಿ ಪಿ ಅಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಕೊಡುಗೆಯನ್ನು ಕೊಡ್ತಾ ಇದೆ ಆ ಎಂ ಎಸ್ ಎಂಇ ಇದಕ್ಕೆ ಬಹಳ ದೊಡ್ಡ ಪ್ರಮಾಣದ ಒಂದು ರಿಯಾಯಿತಿ ಆಗಲಿ ಸಬ್ಸಿಡಿ ಆಗಲಿ ಕೊಡುವಂತ ಕೆಲಸ ಇವತ್ತು ಮಾಡಿದ್ದಾರೆ ಮತ್ತು ನಮ್ಮ ಕೃಷಿಗೆ ಸಂಬಂಧಪಟ್ಟಂತೆ ಕೊಕೋನಟ್ ಇರ್ಬೋದು ಮತ್ತು ಕ್ಯಾಶೋನಟ್ಸ್ ಇರ್ಬೋದು ಈ ರೀತಿ ಜನಸಾಮಾನ್ಯರು ಮತ್ತು ಯಾರೋ ಡೇ ಟು ಡೇ ನಮ್ಮ ಆರೋಗ್ಯ ದೃಷ್ಟಿಯಿಂದ ಬಳವಳಿಕೆ ಆಗುವಂತ ಬಗ್ಗೆ ಸಹಿತ ಇವತ್ತು ಹೆಚ್ಚು ಕಾಳಜಿ ವಹಿಸಿ ನಮ್ಮ ರೈತರ ಕೃಷಿಗೆ ಸಂಬಂಧಪಟ್ಟಂತೆ ಅವರ ಆದಾಯ ದ್ವಿಗುಣವಹಿಸ್ಲಿಕ್ಕೆ ಮತ್ತು ಹೆಚ್ಚಳ ಮಾಡಲಿಕ್ಕೆ ಏನೇನು ಕೆಲವೊಂದು ಕ್ರಮಗಳನ್ನು ಕೈಗೋಬೇಕು ಆ ಕ್ರಮಗಳನ್ನು ಅವರು ಕೈಕೊಂಡಿದ್ದಾರೆ ಮತ್ತು ಇಂಡಸ್ಟ್ರಿ ಡೆವಲಪ್ಮೆಂಟ್ ಸಲುವಾಗಿ ಮತ್ತು ವಿದೇಶದ ಬಂಡವಾಳ ಹರಿದು ಬರಲಿಕ್ಕೆ ಏನೊಂದು ಪ್ರಯತ್ನ ಆಗಬೇಕು ಏನೊಂದು ಕನ್ಸೆಷನ್ ಆಗಬೇಕು ಇಲ್ಲಿ ಯಾರು ಇನ್ವೆಸ್ಟ್ಮೆಂಟ್ ಮಾಡ್ತಾರೆ ಅವ್ರಿಗೆ ಹೆಚ್ಚು ಸ್ಕೋಪ್ ಕೊಡುವಂತದ್ದು ಮತ್ತು ಸ್ಪೆಷಲ್ ಎಕನಾಮಿಕ್ ಝೋನ್ ಬೆಳೆಸುವ ಮುಖಾಂತರ ಮತ್ತು ಇನ್ನೊಂದು ಬಹಳ ಮುಖ್ಯವಾಗಿ ಇತ್ತೀಚಿನ ದಿನಗಳಲ್ಲಿ ಅರ್ಬನ್ ಐಜ್ ಜಾಸ್ತಿ ಆಗ್ತಾ ಇದೆ ಅರ್ಬನ್ ಪಾಪ್ಯುಲೇಷನ್ ಆ ಹಿನ್ನೆಲೆಯಲ್ಲಿ ಮೂಲಭೂತ ಸೌಕರ್ಯ ಇರಬಹುದು ರೈಲ್ವೆ ಕನೆಕ್ಷನ್ ಇರ್ಬೋದು ಏರ್ ಕನೆಕ್ಷನ್ ಇರ್ಬೋದು ಮತ್ತು ರಸ್ತೆಗಳ ನಿರ್ಮಾಣ ಇರಬಹುದು ಮತ್ತು ರೈಲ್ವೆ ಕೆಲಸಗಳ ನಿರ್ಮಾಣ ಇರಬಹುದು ಯುಗ್ ಹೆಚ್ಚು ಒತ್ತು ಕೊಡುವಂತಹದ್ದು ಅದರ ಮುಖಾಂತರ ಜನಸಾಮಾನ್ಯರ ಡೇ ಟು ಡೇ ಅವರ ಡೇ ಟು ಡೇ ಜೀವನಕ್ಕೂ ಒಳ್ಳೆ ರೀತಿಯಾದಂತ ಒಂದು ಕನಸು ಏನಿದೆ ಅದನ್ನು ನಡೆಸಿಕೊಳ್ಳುವ ರೀತಿಯಲ್ಲಿ ಬಹಳ ದೊಡ್ಡ ಪ್ರಯತ್ನ ಇದೆ ಮತ್ತು ನಾನು ಹೇಳ್ತೀನಿ ಇವತ್ತು ಕಾಂಗ್ರೆಸ್ದವರು ಬೆಳಗಿಂದ ಸಾಯಂಕಾಲ ಟೀಕೆ ಮಾಡುವಂತದ್ದಲ್ಲ ಇವತ್ತು ಹಲವಾರು ಕಡೆ ನಾವು ಟೀಕೆಗಳನ್ನು ನೋಡ್ತೀವಿ ಕರ್ನಾಟಕಕ್ಕೆ ಏನೋ ರೈಲ್ವೆ ಪ್ರಾಜೆಕ್ಟ್ ಈಗಾಗಲೇ ಇನ್ನೊಂದು ಪ್ರೊಜೆಕ್ಟ್ ಇದಾವೆ ರೀ ನ್ಯಾಷನಲ್ ಹೈವೇ ಎಷ್ಟು ನಿತಿನ್ ಗಡ್ಕರಿ ಅವ್ರ ನೇತೃತ್ವದಲ್ಲಿ ಮೋದಿಜಿ ಅವರು ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಲಕ್ಷಾಂತರ ಕೋಟಿ ಇವತ್ತು ಹರಿದು ಬಂದಿದೆ ನ್ಯಾಷನಲ್ ಹೈವೇ ಕನ್ಸ್ಟ್ರಕ್ಷನ್ ಆಮೇಲೆ ಮುಂದೆ ರೈಲ್ವೆ ಹೊಸ ರೈಲ್ವೆ ಲೈನ್ ಈ ನಾನು ನಾನು ಬೆಳಗಾವಿ ಲೋಕಸಭಾ ಕ್ಷೇತ್ರ ಅಲ್ಲಿ ಸುರೇಶ್ ಅವರು ಇದ್ದಾಗ ಇವತ್ತು ಸುಮಾರು ಒಂಬೈನೂರ ಅರವತ್ತು ಕೋಟಿ ಹೆಚ್ಚು ಹಣ ಮಂಜೂರು ಮಾಡಿಸಿ ಇವತ್ತು ಬೆಳಗಾವಿ ಕಿತ್ತೂರು ಧಾರವಾಡ ಹೊಸ ರೈಲ್ವೆ ಲೈನ್ ಆಗ್ಬೇಕನ್ನುವಂತ ಪ್ರಯತ್ನ ಆಯಿತು ಮಂಜೂರಾಗಿದೆ ಹಣ ಅದನ್ನ ಖರ್ಚು ಮಾಡಲಿಕ್ಕೆ ಆಗ್ತಾ ಇಲ್ಲ ಯಾಕಾಗಿಲ್ಲ ಅಂದ್ರೆ ರಾಜ್ಯ ಸರ್ಕಾರದ ಅಸಹಕಾರ ಅವರ ಅಸಹಕಾರದಿಂದ ಇವತ್ತು ಆ ರೈಲ್ವೆ ಪ್ರಾಜೆಕ್ಟ್ಗೆ ಲ್ಯಾಂಡ್ ಮಾಡಿ ಮಾಡಿಕೊಡ್ಬೇಕಲ್ಲ ಲ್ಯಾಂಡ್ ಅಕ್ವಿಷನ್ ಯಾಕಾಗಿಲ್ಲ